ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಬಿ ಪಿ ನಿವಾರಣೆ ಮಾಡಿಕೊಳ್ಳೋದು ಹೇಗೆ, ಔಷಧಿ ಇಲ್ಲದೆ ಪ್ರಾಣಾಯಾಮದ ಮೂಲಕ, ಆ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಈ ಬಿ ಪಿ ಅನ್ನೋದು ಹೇಗೆ ಬರುತ್ತೆ ಇದನ್ನು ತಿಳ್ಕೊಂಡು, ಆಮೇಲೆ ಬಿ ಪಿ ಬಂದಾಗ ಯಾವೆಲ್ಲ ಲಕ್ಷಣಗಳು ಬರ್ತವೆ ಶರೀರದಲ್ಲಿ ಅದರ ಬಗ್ಗೆ ತಿಳ್ಕೊಂಡ ಮೇಲೆ ಈ ಬಿ ಪಿ ಸಮಸ್ಯೆಯನ್ನು ಪ್ರಾಣಾಯಾಮದಿಂದ ಹೇಗೆ ನಿವಾರಣೆ ಮಾಡೋದು ಅನ್ನೋದನ್ನು ನಾವು ತಿಳ್ಕೋಬೇಕು. ಮೊದಲನೇದಾಗಿ ಬಿ ಪಿ ಅಂದರೆ ಏನು, ಅದು ಹೇಗೆ ಬರುತ್ತೆ? ಬಿ ಪಿ ಅಂದರೆ ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ. ಅದು ಯಾಕೆ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನು ನೋಡೋದಾದರೆ, ರಕ್ತ ಸಂಚಾರವಾಗುವ ಜಾಗ ಯಾವುದು? ನರಗಳು. ನರಗಳ ಒಳಗಡೆ ಬ್ಲಾಕೇಜಸ್ಗಳು ಉಂಟಾದಾಗ ಏನಾಗುತ್ತೆ ಅಂತೇಳಿದರೆ ರಕ್ತ ಸಂಚಾರಕ್ಕೆ ಜಾಗ ತೊಂದರೆ ಉಂಟಾಗ್ತದೆ, ಚಿಕ್ಕದಾಗುತ್ತೆ. ಆಗ ಚಿಕ್ಕ ಜಾಗದಲ್ಲಿ ರಕ್ತ ಸಂಚಾರ ಆಗೋ ಸಂದರ್ಭದಲ್ಲಿ ಏನಾಗುತ್ತೆ, ರಕ್ತದ ವೇಗ ಹೆಚ್ಚಿಗೆ ಆಗುತ್ತೆ. ಈಗ ಒಂದು ಪೈಪ್ನಲ್ಲಿ ನೀರು ಹರಿತಾ ಇರಬೇಕಾದ್ರೆ ಅದರಲ್ಲಿ ಏನಾದರೂ ಹೊಲಸು ಕಟ್ಕೊಂಡ್ರೆ ಅದು ಹೇಗೆ ನೀರು ವೇಗವಾಗಿ ಸಿಡಿತದೆ ನೋಡಿ. ಎಲ್ಲಿ ಜಾಗ ಚಿಕ್ಕದಾಗತ್ತೆ ಅಲ್ಲಿ ಒತ್ತಡ ಹೆಚ್ಚಿಗೆ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ನಾಡಿಗಳಲ್ಲಿ, ನರಗಳಲ್ಲಿ ಕೊಬ್ಬು, ಕೊಲೆಸ್ಟ್ರಾಲು ಇದೆಲ್ಲ ಕಟ್ಕೊಂಡಾಗ ಅಲ್ಲಿ ಜಾಗ ಚಿಕ್ಕದಾದಾಗ ರಕ್ತದ ಒತ್ತಡ ಹೆಚ್ಚಾಗಿ ಆ ಒಂದು ವ್ಯವಸ್ಥೆಯನ್ನು, ಆ ಒಂದು ಸ್ಥಿತಿಯನ್ನು ಅಧಿಕ ರಕ್ತ ಒತ್ತಡ ಅಥವಾ ಬಿ ಪಿ ಅಂತ ಕರೆಯಲಾಗ್ತದೆ. ಈಗ ನಾವೇನು ಮಾಡಬೇಕು, ಆ ನರಗಳಲ್ಲಿ ಸ್ಪ್ರೆಡ್ ಆಗಿರ್ತಕ್ಕಂಥ, ಬ್ಲಾಕೇಜ್ ಆಗಿರ್ತಕ್ಕಂಥ, ಕಟ್ಕೊಂಡಿರ್ತಕ್ಕಂಥ ಕೊಬ್ಬಿನ ಅಂಶವನ್ನು, ಆ ಒಂದು ಟಾಕ್ಸಿನ್ನ ಅಂಶವನ್ನು, ಹೊಲಸನ್ನು ನಾವು ಕ್ಲೀನ್ ಮಾಡಬೇಕು. ಅದು ಕೊಲೆಸ್ಟ್ರಾಲ್ ಅಂತಾಗಿರ್ಬೋದು, ಟ್ರೈಗ್ಲಿಸರೈಡ್ ಅಂತಾಗಿರ್ಬೋದು, ಎಲ್ ಡಿ ಎಲ್ ಅಂತ ಆಗಿರ್ಬೋದು, ಅಥವಾ ಹಲವಾರು ಟಾಕ್ಸಿಕ್ ಮ್ಯಾಟ್ರ್ಗಳಾಗಿರ್ಬೋದು. ಅದನ್ನು ನರನಾಡಿಗಳಿಂದ ಸ್ವಚ್ಛ ಮಾಡೋದೇ ಬಿ ಪಿ ಸಮಸ್ಯೆಗೆ ಪರಿಹಾರ. ಈ ನರನಾಡಿಗಳನ್ನು ಸ್ವಚ್ಛ ಮಾಡಲಿಕ್ಕೆ ನಾವು ಔಷಧಿ ತೆಗೆದುಕೊಳ್ಳೋದಿಲ್ಲ. ಬಿ ಪಿ ಸರಿ ಮಾಡ್ತಕ್ಕಂಥ ರಾಸಾಯನಿಕ ಔಷಧಿಗಳನ್ನ ನಾವು ತೆಗೆದುಕೊಂಡಾಗ ಅಲ್ಲಿ ನರನಾಡಿಗಳು ಸ್ವಚ್ಛ ಆಗೋದಿಲ್ಲ. ಬದಲಿಗೆ ಏನಾಗುತ್ತಂದರೆ ಹೃದಯದ ಬಡಿತ ನಿಧಾನ ಆಗ್ತದೆ. ಕೆಲವು ಔಷಧಿಗಳನ್ನ ಕೊಟ್ಟು ಬ್ಲಡ್ಡನ್ನು ಏನು ಮಾಡ್ತಾರೆ, ತೆಳು ಮಾಡ್ತಾರೆ, ಬ್ಲಡ್ ತಿನ್ನೋ ಔಷಧಿಗಳನ್ನ ಕೊಡ್ತಾರೆ. ಅಲ್ಲೇನಾಯಿತು, ಬ್ಲಾಕೇಜ್ ಆಗಿರೋದು ನರಗಳಲ್ಲಿ, ಅದನ್ನು ಸ್ವಚ್ಛ ಮಾಡೋದು ಬಿಟ್ಟು ಬ್ಲಡ್ ತಿನ್ ಮಾಡಿದ್ವಿ, ಆಮೇಲೆ ಹೃದಯ ಬಡಿತವನ್ನು ನಿಧಾನ ಮಾಡಿದ್ವಿ. ಇದಾದಾಗ ಹೃದಯದ ಒಂದು ಬಡಿತ ನಿಧಾನ ಆದಾಗ ರಕ್ತದ ಒತ್ತಡ ಕಮ್ಮಿ ಆಗೇ ಆಗುತ್ತೆ. ಆವಾಗ ನಾವು ಅಯ್ಯೋ ನಾವು ಔಷಧಿ ತೊಗೊಂಡ್ಮೇಲೆ ಬಿ ಪಿ ನಾರ್ಮಲಿಗೆ ಬಂತು ಅಂತ ಅಂದ್ಕೊಳ್ತೀವಿ. ಆದರೆ ಅದೇನಾಯಿತು, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೀ ಕೊಟ್ಟಂಗಾಯಿತು. ಈಗ ನಲ್ಲಿಲಿ ಗಲೀಜು ತುಂಬಿಕೊಂಡಿದೆ ಅಂದರೆ ನಲ್ಲಿನ ಸ್ವಚ್ಛ ಮಾಡಬೇಕು ಹೊರತು ನಲ್ಲಿನೇ ಸ್ಲೋ ಮಾಡೋದಲ್ಲ, ವಾಲ್ ಸ್ಲೋ ಮಾಡೋದಲ್ಲ. ನಲ್ಲಿಲಿ ಏನಾದರೂ ಗಲೀಜು ಕಟ್ಕೊಂಡ್ರೆ, ಪೈಪಲ್ಲಿ ಏನಾದರೂ ಕಟ್ ಗಲೀಜು ಕಟ್ಕೊಂಡ್ರೆ ಅದನ್ನು ಕ್ಲೀನ್ ಮಾಡಬೇಕು. ಅಲ್ಲಿ ವಾಲ್ ಸ್ಲೋ ಮಾಡಿ ನೀರನ್ನು ನಿಧಾನ ಮಾಡೋದಲ್ಲ. ಹಾಗೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿದೆ ಅಂತೇಳಿ ರಕ್ತನಾಳಗಳನ್ನು ಸ್ವಚ್ಛ ಮಾಡಬೇಕೇ ಹೊರತು ಹೃದಯ ಬಡಿತವನ್ನು ನಿಧಾನ ಮಾಡುವ ಔಷಧಿ ಕೊಡಬಾರ್ದು. ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಹೃದಯದ ಬಡಿತ ನಿಧಾನ ಆಗಿ ಬಿ ಪಿ ಕಂಟ್ರೋಲಿಗೆ ಬರ್ತದೆ ಹೊರತು ರಕ್ತನಾಳಗಳು ಸ್ವಚ್ಛ ಆಗೋದಿಲ್ಲ. ಹಾಗಿದ್ದರೆ ಈ ರಕ್ತನಾಳಗಳನ್ನು ಸ್ವಚ್ಛ ಮಾಡೋದು ಹೇಗೆ? ಪ್ರಾಣಾಯಾಮದ ಮೂಲಕ. ಪ್ರಾಣಾಯಾಮದಿಂದ ಹೇಗೆ ಸ್ವಚ್ಛ ಆಗುತ್ತೆ? What is the science? ಪ್ರಾಣಾಯಾಮದಿಂದ ಶರೀರದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಹೆಚ್ಚಿಗೆ ಆಗುತ್ತೆ. ಆಕ್ಸಿಜನ್ನಿನ ಪ್ರಮಾಣ ಜಾಸ್ತಿ ಆದಾಗ, ಆಕ್ಸಿಜನೇಟೆಡ್ ಬ್ಲಡ್ಡಿನ ಪ್ರಮಾಣ ಜಾಸ್ತಿ ಆದಾಗ ರಕ್ತನಾಳಗಳಲ್ಲಿ ಉಂಟಾಗಿರುವ ಬ್ಲಾಕೇಜಸ್ಗಳು ಕರಗ್ತವೆ. This is a science. ಯಾವಾಗ ರಕ್ತ ಅಶುದ್ಧಿ ಆಗುತ್ತೆ? ಸರಿಯಾಗಿ ರಕ್ತ ಶುದ್ಧೀಕರಣ ಆಗದೇ ಇದ್ದಾಗ. ರಕ್ತ ಶುದ್ಧೀಕರಣ ಆಗೋದೆಲ್ಲಿ? ಕಿಡ್ನಿ, ಲಿವರ್ ಮತ್ತು ನಮ್ಮ ಶ್ವಾಸಕೋಶದಲ್ಲಿ. ಮುಖ್ಯವಾಗಿ ಶ್ವಾಸಕೋಶದಿಂದ ಪ್ಯೂರಿಫೈ ಆಗಿರ್ತಕ್ಕಂಥ ರಕ್ತ ಹೃದಯಕ್ಕೆ ಹೋಗಿ ಹೃದಯದಿಂದ ಇಡೀ ಶರೀರದಲ್ಲಿ ಅದು ಏನಾಗುತ್ತೆ, ಹರಡಿಕೊಳ್ತದೆ. ಅಲ್ಲಿ ಹೃದಯದ ಶ್ವಾಸಕೋಶದಲ್ಲಿ ಏನಾಗಿರ್ತದೆ, ಅಲ್ಯುಲೈಸ್ಗಳಂತಿರ್ತವೆ. ಆ ಅಲ್ಯುಲೈಸ್ಗಳಲ್ಲಿ ಆಕ್ಸಿಜನ್ನಿನ ಒಂದು ಪ್ರಭಾವದಲ್ಲಿ ರಕ್ತ ಶುದ್ಧೀಕರಣ ಆಗುತ್ತೆ. ಸರಿಯಾಗಿ ರಕ್ತ ಶುದ್ಧೀಕರಣ ಆಗಿಲ್ಲ ಅಂದರೆ ಏನಾಗ್ತದೆ, ಅದೇನಾಗುತ್ತೆ, ಶರೀರದಲ್ಲಿ ಬ್ಲಾಕೇಜಸ್ಗಳನ್ನು ಸೃಷ್ಟಿ ಮಾಡುತ್ತೆ. ಹಾಗೆ ಶ್ವಾಸಕೋಶದಲ್ಲಿ ಅಲ್ಯುಲೈಸ್ಗಳಲ್ಲಿ ಸರಿಯಾದ ಸಮರ್ಪಕವಾದ ಆಕ್ಸಿಜನ್ ಬಂತು ಅಂದರೆ ರಕ್ತ ಪರಿಪೂರ್ಣವಾಗಿ ಶುದ್ಧ ಆಗುತ್ತೆ. ಶುದ್ಧ ರಕ್ತ ಶರೀರದಲ್ಲಿ ಬ್ಲಾಕೇಜಸ್ಗಳನ್ನು ಏನು ಮಾಡ್ತದೆ, ನಿವಾರಣೆ ಮಾಡ್ತದೆ. ಇದೊಂದು ಆ ಪ್ರಾಣಾಯಾಮದಿಂದ ಹಂಗಾಗುತ್ತೆ. ಅಂಥ ಪ್ರಾಣಾಯಾಮಗಳು ಯಾವುದು ಅಂತೇಳಿದ್ರೆ, ಮೊದಲನೇದು ಬಿ ಪಿ ಸಮಸ್ಯೆಗೆ ಯಾವ್ಯಾವ ಮುದ್ರೆ ಮಾಡಬೇಕು ನೋಡಿ. ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಇದಕ್ಕೆ ಅಪಾನ ಮುದ್ರೆ ಅಂತ ಕರೀತಾರೆ. ಆಮೇಲೆ ಹೃದಯ ಮುದ್ರೆ, ಇದೇ ಒಂದು ಮುದ್ರೆಯಲ್ಲಿ ತೋರು ಬೆರಳನ್ನು ಮಡಚಿದಾಗ ಇದು ಹೃದಯ ಮುದ್ರೆ ಆಗುತ್ತೆ.
ಇದು ಹೃದಯ ಮುದ್ರೆ. ಈ ಅಪಾನ ಮುದ್ರೆಯಲ್ಲಿ ಒಂದು ಐದು ನಿಮಿಷ, ಹೃದಯ ಮುದ್ರೆಯಲ್ಲಿ ಒಂದು ಐದು ನಿಮಿಷ, ಹಾಗೂ ನೀವು ಪ್ರಾಣ ಮುದ್ರೆಯಲ್ಲಿ ಒಂದು ಐದು ನಿಮಿಷ ಏನು ಮಾಡಬೇಕಂದ್ರೆ ಸಹಜ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡಬೇಕು. ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋ ಸಂದರ್ಭದಲ್ಲಿ ಬಿ ಪಿ ಇಲ್ಲ ಇಲ್ಲದೇ ಇರೋರು ಹೇಗೆ ಮಾಡಬೇಕು? ಹೀಗೆ ಮಾಡಬೇಕು. ಆದರೆ ಬಿ ಪಿ ಇರೋರು ಹೀಗೆ ಮಾಡಿದ್ರೆ ಇನ್ನೂ ಬಿ ಪಿ ಜಾಸ್ತಿ ಆಗುತ್ತೆ. ಅದಕ್ಕೆ ಅವರಿಗೆ ಸಹಜ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ನಾವು ಹೇಳ್ಕೊಡ್ತೇವೆ. ಆ ಸಹಜ ಭಸ್ತ್ರಿಕಾ ಪ್ರಾಣಾಯಾಮ ಹೇಗೆ? ಈ ಮುದ್ರೆಯಲ್ಲಿ ಕುತ್ಕೋಬೇಕು, ನೇರವಾಗಿ ಕುತ್ಕೋಬೇಕು, ದೀರ್ಘ ಉಸಿರು ತೆಗೆದುಕೊಳ್ಬೇಕು, ನಿಧಾನ ಉಸಿರು ಬಿಡಬೇಕು. ದೀರ್ಘ ಶ್ವಾಸ ತೆಗೆದುಕೊಳ್ಳೋದು, ನಿಧಾನ ಉಸಿರು ಬಿಡೋದು. ಹೀಗೆ ಸಹಜ ದೀರ್ಘವಾದ ಆಳವಾದ ಲಯಬದ್ಧವಾದ ಉಸಿರಾಟವೇ ಸಹಜ ಭಸ್ತ್ರಿಕಾ ಪ್ರಾಣಾಯಾಮ. ಎಷ್ಟು ಸಾಧ್ಯವೋ ಅಷ್ಟು ಶ್ವಾಸಕೋಶವನ್ನು ತುಂಬಿಸ್ತಕ್ಕಷ್ಟು ಉಸಿರನ್ನ ತೆಗೆದುಕೊಳ್ಳೋದು, ಎಳೆಯೋದು. ಆಮೇಲೆ ಸಂಪೂರ್ಣವಾಗಿ ಉಸಿರನ್ನ ಹೊರಗಡೆ ಹಾಕೋದು, ಪೂರ್ತಿ ಶ್ವಾಸಕೋಶ ಖಾಲಿ ಆಗುವಷ್ಟು ಹೊರಗಡೆ ಹಾಕೋದು, ಅದನ್ನು ಉಸಿರನ್ನ ತಳ್ಳಿ ಹೊರಗಡೆ ಹಾಕೋದು. ಹೀಗೆ ಮಾಡಿದ್ರೆ ಶ್ವಾಸಕೋಶದಲ್ಲಿರುವ ಸುಮಾರು ಏಳು ಕೋಟಿಗೂ ಹೆಚ್ಚು ಅಲ್ಯುಲೈಸ್ಗಳು ಶುದ್ಧೀಕರಣ ಆಗಿ ಅಲ್ಲಿರ್ತಕ್ಕಂಥ ಅರವತ್ತು ಸಾವಿರಕ್ಕೂ ಹೆಚ್ಚು ಬ್ರಾಂಚಸ್ಗಳು, ಬ್ರ್ಯಾಂಕ್ಯೂಲ್ಸ್ಗಳಿರ್ತವೆ. ಅವೆಲ್ಲ ಶುದ್ಧವಾಗಿ, ರಕ್ತ ಶುದ್ಧವಾಗಿ, ಆಕ್ಸಿಜನ್ ರಿಚ್ ಆಗಿರ್ತಕ್ಕಂಥ ಬ್ಲಡ್, ಆಕ್ಸಿಜನ್ ರಿಚ್ ಆಗಿರ್ತಕ್ಕಂಥ ಪ್ರಾಣಶಕ್ತಿ ಶರೀರ ತುಂಬೆಲ್ಲ ಸಂಚಾರವಾಗಿ ನರನಾಡಿಗಳು ಸ್ವಚ್ಛ ಆಗ್ತವೆ. ನಾವು ನರನಾಡಿಗಳಿಗೆ ಕೈ ಹಾಕಿ ಸ್ವಚ್ಛ ಮಾಡಲಿಕ್ಕಾಗಲ್ಲ, ರಕ್ತನಾಳಗಳ ಒಳಗೆ ಕೈ ಹಾಕಲಿಕ್ಕಾಗಲ್ಲ ನಮಗೆ. ಆದರೆ ರಕ್ತನಾಳಗಳ ಒಳಗೆ ಶ್ವಾಸವನ್ನು ಹರಿಸ್ಬೋದು. ಶ್ವಾಸದ ಪ್ರಾಣ ತೇಜಸ್ಸನ್ನು, ಪ್ರಾಣ ಓಜಸ್ಸನ್ನು, ಪ್ರಾಣ ಶಕ್ತಿಯನ್ನು ಹರಿಸ್ಬೋದು. ಅಲ್ಲಿ ಹರಿಸ್ದಾಗ ಏನಾಗುತ್ತೆ? ಶುದ್ಧವಾಗುತ್ತೆ. ಪ್ರಾಣವೇ ಔಷಧಿಯಾಗಿ ನಮ್ಮ ನರನಾಡಿಗಳನ್ನು ಸ್ವಚ್ಛ ಮಾಡುತ್ತೆ. ಅವು ಸ್ವಚ್ಛ ಆದರೆ B P from the root, ಅಂದರೆ ಬೇರು ಸಮೇತವಾಗಿ ನಿವಾರಣೆ ಆಗ್ತದೆ. ಇದು ಒಂದನೇ ಪ್ರಾಣಾಯಾಮ. ಇನ್ನು ಎರಡನೇ ಪ್ರಾಣಾಯಾಮ ಇದೇ ಅಪಾನ ಮುದ್ರೆ, ಹೃದಯ ಮುದ್ರೆ ಮತ್ತು ಪ್ರಾಣ ಮುದ್ರೆಯಲ್ಲಿ ಕಪಾಲಭಾತಿ ಮಾಡಬೇಕು. ಒಂದೊಂದು ಮುದ್ರೆಯಲ್ಲೂ ಕೂಡ ಕನಿಷ್ಠ ಒಂದು ಐದರಿಂದ ಆರು ನಿಮಿಷ, ಅಂದರೆ ಹದಿನೈದು ನಿಮಿಷ, ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಕಪಾಲಭಾತಿ ಅಭ್ಯಾಸ. ಸಹಜವಾಗಿದ್ದರೆ ಹೀಗೆ ಕಪಾಲಭಾತಿ ಹೇಳ್ಕೊಡ್ತೇವೆ. ಆದರೆ ಬಿ ಪಿ ಇರೋರು ಐದು ಸೆಕೆಂಡಿಗೊಮ್ಮೆ ಕಪಾಲಭಾತಿ ಅಭ್ಯಾಸ ಮಾಡಬೇಕು.
ಹೀಗೆ ಐದು ಸೆಕೆಂಡ್ ಒಂದು ಸರಿ ಉಸಿರನ್ನ ಹೊರಗಡೆ ಬಿಡೋದು. ಇಲ್ಲಾಂದರೆ ಸಹಜವಾಗಿರೋರಿಗೆ ನಾವು ಒಂದು ಸೆಕೆಂಡ್ಗೆ ಒಂದು ಸರಿ ಉಸಿರು ಬಿಡೋಕ್ಕೆ ಹೇಳ್ತೇವೆ. ಬಿ ಪಿ ಇರೋರು ಹಂಗೆ ಮಾಡಲಿಕ್ಕಾಗಲ್ಲ. ಒಂದು ಐದು ಸೆಕೆಂಡಿಗೆ ಒಂದು ಸರಿ ನಿಧಾನವಾಗಿ ಕಪಾಲಭಾತಿ ಮಾಡಬೇಕು. ಭಾಳ ಜನ ಬಿ ಪಿ ಇರೋರು ಕಪಾಲಭಾತಿ ಮಾಡಬಾರ್ದು ಅಂತ ಹೇಳ್ತಾರೆ. ಮಾಡಬೇಕು, ನಿಧಾನವಾಗಿ ಮಾಡಬೇಕು. ಇದಾದಮೇಲೆ ನಾಡಿ ಶುದ್ಧಿ ಪ್ರಾಣಾಯಾಮ. ಇದೇ ಅಪಾನ ಮುದ್ರೆಯಲ್ಲಿ ನಾಡಿ ಶೋಧನ ಮಾಡ ಮಾಡಲಿಕ್ಕೆ ಪ್ರಾರಂಭದಲ್ಲಿ ಆಗೋದಿಲ್ಲ. ಅದಕ್ಕೆ ನೀವು ಮೊದಲು ಒಂದು ಮೂರ್ನಾಲ್ಕು ತಿಂಗಳು ಅನುಲೋಮ ವಿಲೋಮ ಮಾಡಿ ಆಮೇಲೆ ಗುರುಗಳ ಮಾರ್ಗದರ್ಶನದಲ್ಲಿ ನಾಡಿ ಶೋಧನ ಕಲಿಬೋದು. ದೀರ್ಘವಾಗಿ ಶ್ವಾಸ ಪ್ರಶ್ವಾಸವನ್ನು ಮಾಡಬೇಕು ಎರಡು ಸರಿ. ಮೂರನೇ ಬಾರಿ ಶ್ವಾಸ ತೆಗೆದುಕೊಂಡಾಗ ಬಲಗಡೆ ಮೂಗನ್ನು ಮುಚ್ಚಿ ಎಡಗಡೆ ಮೂಗಿನಿಂದ ಉಸಿರು ಬಿಡಬೇಕು. ನಿಧಾನವಾಗಿ ಎಡಗಡೆ ಮೂಗಿನಿಂದ ಉಸಿರು ತೆಗೆದುಕೊಳ್ಬೇಕು. ಬಲಗಡೆ ಮೂಗಿನಿಂದ ನಿಧಾನ ಬಿಡಬೇಕು. ಮತ್ತೆ ಬಲಗಡೆಯಿಂದ ತೆಗೆದುಕೊಳ್ಬೇಕು, ಎಡಗಡೆಯಿಂದ ಬಿಡಬೇಕು. ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ, ಅನುಲೋಮ ವಿಲೋಮ. ಇದರಲ್ಲಿ ಉಸಿರನ್ನ ಹೋಲ್ಡ್ ಮಾಡೋಂಗಿಲ್ಲ. ನಾಡಿ ಶೋಧನದಲ್ಲಿ ಉಸಿರನ್ನ ಹೋಲ್ಡ್ ಮಾಡಲಾಗ್ತದೆ. ಆದರೆ ಬಿ ಪಿ ಇರೋರು ಮೊದಲು ಸಹಜ ಸ್ಥಿತಿಗೆ ಬರೋವರೆಗೂ ಅನುಲೋಮ ವಿಲೋಮನೇ ಮಾಡಬೇಕು. ನಾಡಿ ಶೋಧನ, ಉಸಿರು ಹೋಲ್ಡ್ ಮಾಡೋ ಒಂದು ಪ್ರಮಾಣ, ಕಾಲ ಅವೆಲ್ಲವನ್ನು ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಬೇಕಾಗ್ತದೆ. ಅದಕ್ಕೆ ನೀವು ಸಹಜವಾಗಿ ಮಾಡಬೇಕಂದ್ರೆ ನಾ ನಾಡಿ ಶೋಧನ ಬದಲಾಗಿ ಅನುಲೋಮ ವಿಲೋಮ ಮಾಡಬಹುದು. ಈ ಪ್ರಾಣಾಯಾಮ ಸಂಪೂರ್ಣವಾಗಿ ನಿಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮತ್ತು ಪೆರಿಫೆರಲ್ ನರ್ವಸ್ ಸಿಸ್ಟಮನ್ನು ಕ್ಲೀನ್ ಮಾಡುತ್ತೆ. ಶರೀರದಲ್ಲಿ ಅಗೋಚರವಾಗಿರುವ ಎಪ್ಪತ್ತೆರಡು ಸಾವಿರ ಪ್ರಾಣವಾಹಕ ಶಕ್ತಿ ಕೇಂದ್ರಗಳನ್ನು ಇದು ಕ್ರಿಯಾಶೀಲಗೊಳಿಸಿ, ಶರೀರದ ಫ್ಯಾಟ್ ಮೆಟಬಲಿಸಮನ್ನು ಕ್ರಿಯಾಶೀಲಗೊಳಿಸಿ, ಲಿವರಿನ ಶಕ್ತಿಯನ್ನು ಹೆಚ್ಚಿಸಿ, ಕಿಡ್ನಿ ಶಕ್ತಿಗಳನ್ನು ಹೆಚ್ಚಿಸಿ, ಹಾಗೆ ಶ್ವಾಸಕೋಶವನ್ನು ಬಲಿಷ್ಠಪಡಿಸಿ, ಮಾನಸಿಕ ಸಮಸ್ಯೆಗಳಿಂದ ನಮ್ಮನ್ನು ಇದು ಸಂಪೂರ್ಣವಾಗಿ ದೂರ ಮಾಡ್ತದೆ. Stress is a main cause of B P ಅಂತ ಹೇಳ್ತಾರೆ. ಹಾಗೆ ಕಪಾಲಭಾತಿಯಿಂದ ನಾಡಿಶೋಧನ ಪ್ರಾಣಾಯಾಮದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಫ್ಯಾಟ್ ಮೆಟಬಲಿಸಮ್ ಬ್ಯಾಲೆನ್ಸ್ ಆಗುತ್ತೆ, ಹಾಗೂ ಶರೀರದಲ್ಲಿ ಮಾನಸಿಕ ಸಮಸ್ಯೆಗಳಿಂದ ಸಂಪೂರ್ಣವಾಗಿರ್ತಕ್ಕಂಥ ಮುಕ್ತಿ ಸಿಗ್ತದೆ. ಕಪಾಲಭಾತಿ ಅಂದರೆ ಸ್ಕಲ್ ಶೈನ್ ಬ್ರೀದಿಂಗ್, ನಾಡಿ ಶೋಧನ ಅಂತೇಳಿದರೆ ನಾಡಿಗಳ ಶುದ್ಧೀಕರಣ.
ಇವೆರಡೂ ಆಯಿತು ಅಂದರೆ ನಮ್ಮ ಬಿ ಪಿ ಅದು ನಮ್ಮ ಕಡೆ ಮತ್ತೆ ಬರೋದೇ ಇಲ್ಲ, ಸಂಪೂರ್ಣ ಹೋಗ್ಬಿಡ್ತದೆ. ಪ್ರಾಣಾಯಾಮದಲ್ಲಿ ಅಸಾಧ್ಯವಾಗಿರೋದು ಯಾವುದೂ ಇಲ್ಲ, ಪ್ರಾಣಾಯಾಮದಲ್ಲಿ ಅಸಾಧ್ಯವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ ಅಂತ ಮತ್ತೆ ಸ್ಪಷ್ಟವಾಗಿ ಹೇಳ್ತೇನೆ. ಪ್ರಾಣಾಯಾಮ ಮಾಡಿದ್ರೆ ಹಲವಾರು ಸಿದ್ಧಿಗಳು ಉಂಟಾಗ್ತವೆ, ಮನುಷ್ಯ ದೇವರಾಗಬಹುದು. ಕಾಯಿಲೆ ವಾಸಿ ಮಾಡ್ಕೊಳ್ಳೋದು ಯಾವ ಲೆಕ್ಕ? ಆದರೆ ಪ್ರಾಣಾಯಾಮ ಸರಿಯಾಗಿ ಮಾಡಬೇಕು. ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ ಆಗುತ್ತೆ, ಸರಿಯಾಗಿ ಮಾಡಿದ್ರೆ ಪ್ರಾಣ ಆಯಾಮ, ಅಂದರೆ ಪ್ರಾಣಕ್ಕೆ ಮೆಟ್ಟಿಲಾಗಿ ನಮ್ಮ ಜೀವನವನ್ನು ಏನಾಗ್ತದೆ, ಸ್ವಸ್ಥವಾಗಿ ಅದು ಗಟ್ಟಿಗೊಳಿಸುತ್ತೆ. ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ ಆಗ್ತದೆ. ಅದಕ್ಕೆ ಪ್ರಾಣಾಯಾಮ ಸರಿಯಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಬೇಕು. ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥ ಉದ್ದೇಶ ಏನಂದರೆ, ಹೀಗೆ ಮಾಡಬಹುದು, ಬಿ ಪಿ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಇಷ್ಟೆಲ್ಲ ಪರಿಹಾರ ಇದೆ ಅಂತ ತೋರಿಸ್ತಾ ಇದ್ದೇನೆ. ಆದರೂ ಕೂಡ ನೀವು ಗುರುಗಳ ಮಾರ್ಗದರ್ಶನದಲ್ಲಿ ಈ ಅಭ್ಯಾಸ ಮಾಡೋದು ಒಳ್ಳೆಯದು. ಯಾಕಂದರೆ ಮೊಬೈಲ್, ಟಿ ವಿ ನೋಡಿಕೊಂಡು, ಪುಸ್ತಕ ನೋಡಿಕೊಂಡು ಪ್ರಾಣಾಯಾಮ ಅಭ್ಯಾಸ ಮಾಡೋದು ಒಳ್ಳೆಯದಲ್ಲ. ನಿಮಗೆ ಬಿ ಪಿ ಸಮಸ್ಯೆನ ಪ್ರಾಣಾಯಾಮದಿಂದ ಗುಣ ಮಾಡಿಕೊಳ್ಬೋದಂಥ ವಿಚಾರವನ್ನು ತಿಳಿಸ್ಲಿಕ್ಕೋಸ್ಕರ ನಾವು ಈ ವಿಚಾರವನ್ನು ನಿಮ್ಮ ಜೊತೆ ಹೇಳ್ಕೊಳ್ತಾ ಇದ್ದೇವೆ. ನಾವು ನಮ್ಮ ಆಶ್ರಮದಲ್ಲಿ ಐದು ದಿನ ವಿಶೇಷ ಯೋಗ ತರಬೇತಿ ಶಿಬಿರವನ್ನು ನಡೆಸ್ತಾ ಇರ್ತೇವೆ. ಅಲ್ಲಿ ಐದು ದಿವಸದಲ್ಲಿ ಜೀವನದ ಮುಖ್ಯವಾಗಿರುವ ಅಂಶಗಳು, ಆಹಾರ ಸೇವನೆ ಹೇಗೆ ಮಾಡಬೇಕು, ಯಾವ ಆಹಾರ ತಿನ್ನಬೇಕು, ಯಾವ ಆಹಾರ ತಿನ್ನಬಾರ್ದು, ಎಷ್ಟು ಗಂಟೆಗೆ ಮಲಗಬೇಕು, ಎಷ್ಟು ಗಂಟೆಗೆ ಏಳಬಾರ್ ಏಳಬೇಕು, ಆಮೇಲೆ ಮೂತ್ರ ವಿಸರ್ಜನೆ, ಮಲ ವಿಸರ್ಜನೆ ಮಾಡುವ ಕ್ರಮ ಹೇಗೆ, ಇವೆಲ್ಲವನ್ನು ಜೀವನದ ಸಂಪೂರ್ಣ ರಹಸ್ಯಗಳನ್ನು ಅಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ಆ ಶಿಬಿರಕ್ಕೆ ತಾವು ಆಗಮಿಸಿ ಅದರ ಲಾಭವನ್ನು ನೀವು ಪಡ್ಕೊಳ್ಬೋದು. ಹೀಗೆ ಈ ಅನುಲೋಮ ವಿಲೋಮ ಪ್ರಾಣಾಯಾಮ, ಇದಾದಮೇಲೆ ಭ್ರಾಮರಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ ಇವೆಲ್ಲವನ್ನು ಮಾಡಬೇಕು. ಮುಖ್ಯವಾಗಿ ಅಪಾನ ಮುದ್ರೆ, ಹೃದಯ ಮುದ್ರೆ ಮತ್ತು ಪ್ರಾಣ ಮುದ್ರೆ. ಈ ಮುದ್ರೆಯಲ್ಲಿ ಭಸ್ತ್ರಿಕಾ, ನಾಡಿ ಶುದ್ಧಿ, ಕಪಾಲಭಾತಿ ಇವನ್ನ ಒಂದೊಂದು ಮುದ್ರೆಯಲ್ಲೂ ಕೂಡ ಒಂದು ಐದೈದು ಆರಾರು ನಿಮಿಷ ಮಾಡೋದು. ಇನ್ನು ಇದಾದಮೇಲೆ ಉಜ್ಜಾಯಿ ಪ್ರಾಣಾಯಾಮ. ಉಜ್ಜಾಯಿ ಪ್ರಾಣಾಯಾಮ ಹೇಗೆ ಮಾಡೋದಂದರೆ, ಉಸಿರು ತೆಗೆದುಕೊಂಡು ಉಸಿರನ್ನ ನಿಲ್ಲಿಸಿ ಗದ್ದವನ್ನು ಎದೆಗೆ ತಾಗಿಸಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ ಎಡಗಡೆಯಿಂದ ಉಸಿರನ್ನ ಬಿಡೋದು. ಇದು ಉಜ್ಜಾಯಿ. ಕೊನೆಗೆ ಭ್ರಾಮರಿ. ಕಿವಿ ಮುಚ್ಚಬೇಕು, ತೋರ ಬೆರಳು ಕಣ್ಣಿನ ಮೇಲೆ, ಮಧ್ಯದ ಬೆರಳು ಮೂಗಿನ ಮೇಲೆ, ಉಂಗುರ ಬೆರಳು ಮೂಗಿನ ಕೆಳಗೆ, ಕಿರು ಬೆರಳು ಕದ್ ಗದ್ದದ ಮಧ್ಯಭಾಗದಲ್ಲಿ. ಉಸಿರು ತೆಗೆದುಕೊಳ್ಬೇಕು. ಮೂಗನ್ನು ಅರ್ಧ ಮುಚ್ಚಿ ಉಸಿರನ್ನ ಬಿಡೋ ಪ್ರಯತ್ನ ಮಾಡಬೇಕು.
ಇದು ಭ್ರಾಮರಿ ಪ್ರಾಣಾಯಾಮ. ಮನಸ್ಸು ಪ್ರಸನ್ನವಾಗುತ್ತೆ, ಸಿಟ್ಟು ಟೆನ್ಷನ್ನು ಬರೋದೇ ಇಲ್ಲ. ಸ್ಟ್ರೆಸ್ಸು, ಸಿಟ್ಟು, ಕೋಪ, ಮಾನಸಿಕ ತಲ್ಲಣಗಳೇನಿದಾವಲ್ಲ, ಇವು ಬಿ ಪಿ ಅಷ್ಟೇ ಅಲ್ಲ, ಸರ್ವರೋಗಕ್ಕೂ ಕಾರಣ ಇವು. ಅದಕ್ಕೆ ಇಂತಹ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂದರೆ ಮನಸ್ಸು ಪ್ರಸನ್ನವಾಗಿರಲಿಕ್ಕಾಗಿ ಭ್ರಾಮರಿ ಪ್ರಾಣಾಯಾಮ ಮಾಡಬೇಕು. ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮಲ್ಲಿ ಸೈಕೋಸೊಮ್ಯಾಟಿಕ್ ಬ್ಯಾಲೆನ್ಸ್ ಆಗುತ್ತೆ, ಸೈಕೋಸೊಮ್ಯಾಟಿಕ್ ಬ್ಯಾಲೆನ್ಸ್ ಆಗುತ್ತೆ. ಆ ಸೈಕೋಸೊಮ್ಯಾಟಿಕ್ ಬ್ಯಾಲೆನ್ಸ್ ಆಗೋದ್ರ ಜೊತೆಗೆ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳು ಕ್ರಿಯಾಶೀಲವಾಗ್ತವೆ. ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ಗಳು ಈ ಪ್ರಾಣಾಯಾಮಗಳಿಂದ ಕ್ರಿಯಾಶೀಲವಾಗ್ತವೆ. ಇನ್ವ್ಯಾಲೆಂಟ್ರಿ ಫಂಕ್ಷನ್ಸಿನ ಅಸಮತೋಲನತೆಯಿಂದನೇ, ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ ಅಂದರೆ ಏನು? ನಾವು ಮಲಗಿದಾಗಲೂ ಕೂಡ ಕೆಲಸ ಮಾಡ್ತೇವೆ. ನಮ್ಮ ಕೈ ಕಾಲು ಎದ್ದಾಗಷ್ಟೇ ಕೆಲಸ ಮಾಡ್ತಿರ್ತೇವೆ. ಮಲಗಿದಾಗ ಕೆಲಸ ಮಾಡೋದೇನು? ಶ್ವಾಸಕೋಶ, ಹೃದಯ, ಮೆದುಳು, ಕಿಡ್ನಿ, ಲಿವರ್ ಇವೆಲ್ಲ ನಾವು ಮಲಗಿದಾಗಲೂ ನಿರಂತರ ಕೆಲಸ ಮಾಡ್ತಾ ಇರ್ತವೆ. ಇವಕ್ಕೆ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂತ ಕರೀತಾರೆ, ನರ್ವಸ್ ಸಿಸ್ಟಮ್. ಇವುಗಳು ಕ್ರಿಯಾಶೀಲವಾಗಿದ್ದರೆ, ಬ್ಯಾಲೆನ್ಸಿಂಗ್ ಕೆಲಸ ಮಾಡಿದರೆ ಜೀವನದಲ್ಲಿ ವೈಲೆನ್ಸ್ ಇರೋದಿಲ್ಲ. ವೈಲೆನ್ಸ್ ಅಂತೇಳಿದರೆ ರೋಗದ ಬಾಧೆ ಇರೋದಿಲ್ಲ. ಅದಕ್ಕೆ ಇವೆಲ್ಲ ಬ್ಯಾಲೆನ್ಸ್ ಆಗಲಿಕ್ಕೆ ಪ್ರಾಣಾಯಾಮ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಪ್ರಾಣಾಯಾಮ ಶರೀರದ ಪ್ರತಿಯೊಂದು ಜೀವಕೋಶಗಳನ್ನು ಸ್ವಚ್ಛ ಮಾಡುತ್ತೆ. ಪ್ರಾಣಾಯಾಮ ಶರೀರದಲ್ಲಿ ಧಾತುಗಳನ್ನು ಕ್ರಿಯಾಶೀಲವಾಗಿಡುತ್ತೆ, ದೋಷಗಳನ್ನು ಸಮತೋಲನವಾಗಿಡುತ್ತದೆ. ಪ್ರಾಣಾಯಾಮದಿಂದ ಮಲಶುದ್ಧಿ ಆಗುತ್ತೆ. ಪ್ರಾಣಾಯಾಮ ಸರ್ವ ರೋಗಗಳಿಗೂ ಔಷಧಿರಹಿತವಾದ ಪರಿಹಾರ. ಅದಕ್ಕೆ ತಾವು ಈ ಪ್ರಾಣಾಯಾಮಗಳನ್ನು ಗುರುಗಳ ಮಾರ್ಗದರ್ಶನದಲ್ಲಿ ಸರಿಯಾದ ಕ್ರಮದಲ್ಲಿ ಮಾಡಿದರೆ ಬಿ ಪಿ ಸಮಸ್ಯೆಗೆ ಔಷಧಿ ತೆಗೆದುಕೊಳ್ಳಬೇಕಾಗಿಲ್ಲ. ಆಮೇಲೆ ಮನೆ ಮದ್ದು ಬಿ ಪಿಗೆ ಏನಂತೇಳಿದ್ರೆ, ಒಂದು ತಿಂಗಳುಗಳ ಕಾಲ ಬರೀ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ಕೊಂಡಿರ್ಬೇಕು. ಒಂದು ತಿಂಗಳು ಪಥ್ಯ ಮಾಡ್ಬೇಕು ಈ ಥರ ಸೊಪ್ಪು, ತರಕಾರಿ, ಹಣ್ಣು, ಏನು ಆಹಾರ ಬೇರೆ ಏನೂ ತಿನ್ನಂಗಿಲ್ಲ. ಸೊಪ್ಪು ತರಕಾರಿಯಿಂದ ಸೂಪ್ ಮಾಡ್ಕೊಂಡಾದರೂ ಕುಡಿಬೋದು, ಪಲ್ಯ ಮಾಡ್ಕೊಂಡಾದರೂ ತಿನ್ಬೋದು, ಅಥವಾ ಹಾಗೇನಾದರೂ ತಿನ್ಬೋದು. ಹಣ್ಣುಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಥವಾ ಹಾಗೆ ತಿನ್ಬೋದು. ಒಂದು ನೆನಪೇನೆಂದರೆ, ತರಕಾರಿ ಅಲ್ಲಿ ಆಲೂಗಡ್ಡೆ, ಬದನೆಕಾಯಿ ಬೇಡ. ಹಣ್ಣನ್ನು ಹುಳಿ ಮತ್ತು ಸಿಹಿ ಹಣ್ಣನ್ನು ಒಟ್ಟಿಗೆ ತಿನ್ನಬಾರ್ದು. ಜ್ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಸಕ್ಕರೆ ಹಾಕಬಾರ್ದು, ಐಸ್ ಹಾಕಬಾರ್ದು. ಇದಿಷ್ಟು ನೆನಪಿಟ್ಕೊಂಡ್ರೆ ಸಾಕು. ಹೀಗೆ ನೀವು ಮಾಡೋದ್ರಿಂದ ಶರೀರದಲ್ಲಿ nitric oxide, anti oxidant rich ಆಗಿ ಶರೀರದಲ್ಲಿ ಡಿಟಾಕ್ಸಿಫಿಕೇಷನ್ ಸಂಪೂರ್ಣವಾಗಿ ಆಗಿ, ಅಂದರೆ ದೇಹ ಸ್ವಚ್ಛ ಆಗಿ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ರಕ್ತಧಾತುವಿನ ಕಲ್ಮಶಗಳೆಲ್ಲ ಹೋಗಿ ಬಿ ಪಿ ನಾರ್ಮಲ್ ಆಗ್ತದೆ.
ಇದಾದಮೇಲೆ ನಿರಂತರವಾಗಿ ಪ್ರಾಣಾಯಾಮ ಮಾಡಬೇಕು. ಆಹಾರದಲ್ಲಿ ಸೊಪ್ಪು ತರಕಾರಿ ಜಾಸ್ತಿ ಬಳಸಬೇಕು. ಒಂದಿಷ್ಟು ಮುದ್ದೆ ತಿಂದರೆ ಇಷ್ಟು ಪಲ್ಯ ತಿನ್ನೋದು, ಒಂದು ಸ್ವಲ್ಪ ಅನ್ನ ತಿಂದರೆ ಒಂದು ಗ್ಲಾಸ್ ಎರಡು ಗ್ಲಾಸ್ ಸಾಂಬಾರದಲ್ಲಿ ಬಳಸೋದು. ಹೀಗೆ ಕಾರ್ಬೋಹೈಡ್ರೇಟನ್ನು ಲೆಸ್ ಮಾಡಿ ವಿಟಮಿನ್ಸ್, ಪ್ರೋಟೀನ್, ಹಾಗೆಯೇ ಮಿನರಲ್ಸ್ಗಳು, ಫೈಬರ್ನ ಅಂಶ ನಮ್ಮ ಆಹಾರದಲ್ಲಿ ಯಥೇಚ್ಛವಾಗಿ ಬಳಸೋದ್ರಿಂದ ನಮ್ಮ ಬಿ ಪಿ ಕಂಪ್ಲೀಟಾಗಿ ಗುಣ ಆಗ್ತದೆ. ಅದಕ್ಕೆ ಇರತಕ್ಕಂಥದ್ದು ಡೈಟ್ ಚಾರ್ಟ್ ಏನಂದರೆ ಮುದ್ದೆ, ಅನ್ನ, ರೊಟ್ಟಿ ಕಮ್ಮಿ, ಪಲ್ಯ, ಸಾಂಬಾರು ಜಾಸ್ತಿ. ಇಷ್ಟೇ ತಿಳ್ಕೊಬೇಕು. ಜಾಸ್ತಿ ನಿಮಗೆ ಇಷ್ಟು ಗ್ರಾಮ್ ಇಷ್ಟು ಗ್ರಾಮ್ ಅಂತ ಹೇಳಿದ್ರೆ ಕನ್ಫ್ಯೂಸ್ ಆಗ್ಬಿಡ್ತದೆ. ನಿಮಗೆ ತಿಳಿಯೋಂಗೆ ಹೇಳಬೇಕಲ್ವಾ, ಅದಷ್ಟು ಗ್ರಾಮು ಇಷ್ಟು ಕ್ಯಾಲರಿ ಅದೆಲ್ಲ ಕನ್ಫ್ಯೂಸ್ ಬೇಡ. ಸ್ವಲ್ಪ ಮುದ್ದೆ, ಪಲ್ಯ, ಸಾಂಬಾರು ಜಾಸ್ತಿ. ಈ ರೀತಿ ನೀವು ನಿಯಮ ಅಳವಡಿಸ್ಕೊಂಡ್ರೆ ಅದು ನ್ಯಾಚುರಲ್ ಆಗಿಯೇ ಕಾರ್ಬೋಹೈಡ್ರೇಟ್ ಕಮ್ಮಿಯಾಗಿ ನಿಮ್ಮ ಬಿ ಪಿ ಸಮಸ್ಯೆ ಕಮ್ಮಿ ಆಗ್ತದೆ. ಕಾರ್ಬೋಹೈಡ್ರೇಟಿಂದನೇ ಬ್ಲಾಕೇಜಸ್ಗಳಾಗೋದು, ಗ್ಲೈಕೋಜನ್ ಆಗಿ ಲಿವರ್ನಲ್ಲಿ ಸ್ಟೋರ್ ಆಗಿ ಅದೇ ಫ್ಯಾಟಿ ಲಿವರ್ ಆಗಿ ಅದು ಜಾಸ್ತಿ ಆದಾಗ ಇನ್ನೂ ರಕ್ತದಲ್ಲಿ ಸ್ಪ್ರೆಡ್ ಆದಾಗ ಅದೇ ಬ್ಲಾಕೇಜಸ್ಗಳನ್ನು ಉಂಟು ಮಾಡ್ತದೆ. ಹೀಗೆ ಮಾಡಿ. ಆಮೇಲೆ ಬಿಲ್ಪತ್ರೆ ಕಷಾಯ, ಅಮೃತ ಬಳ್ಳಿ ಕಷಾಯ, ನೆಲನೆಲ್ಲಿ ಕಷಾಯ, ಇವೆಲ್ಲ ಕಷಾಯ ಮಾಡ್ಕೊಂಡು ಕುಡೀರಿ. ಅವುಗಳನ್ನ ಎಷ್ಟು ಬಳಸ್ಬೇಕಂದ್ರೆ ಒಂದೊಂದು ಮುಷ್ಟಿ ಆ ಎಲೆಗಳನ್ನು ಹಾಕ್ಬೋದು. ಹಾಕಿ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸ್ಬೋದು, ಅಥವಾ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಪ್ರತಿ ದಿವಸ ಅದು ಕಷಾಯವನ್ನು ಕುಡಿಯೋದು. ಹಸಿ ಶುಂಠಿ ಆ ಪೇಸ್ಟನ್ನು ಒಂದು ಎರಡು ಚಮಚ ಹಾಕಿ ಒಂದು ಗ್ಲಾಸ್ನಲ್ಲಿ ಅಥವಾ ಎರಡು ಗ್ಲಾಸ್ನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಕುಡಿಯೋದು. ಹೀಗೆ ಯಾವುದಾದ್ರೂ ಕಷಾಯಗಳನ್ನ, ಧನಿಯಾ ಕಷಾಯ ಕುಡಿಬೋದು, ಒಂದು ಎರಡು ಚಮಚ ಹಾಕಿ ಅದನ್ನು ಎರಡು ಅಥವಾ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕುದಿಸಿ ಅಥವಾ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೇವನೆ ಮಾಡೋದು. ಇವೆಲ್ಲ ಕಷಾಯಗಳನ್ನು. ಆಮೇಲೆ ಸೋರೆಕಾಯಿ ಜ್ಯೂಸ್ ಕುಡೀರಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಇದನ್ನು ಒಂದೊಂದು ಮೂರು ಮೂರು ತಿಂಗಳು ಕುಡು ಕುಡಿಬೇಕು. ಕಷಾಯಗಳನ್ನ ಕುಡಿತಾ ಹೋಗಬೇಕು. ಇಷ್ಟೆಲ್ಲ ಮಾಡಿ ಪ್ರಾಣಾಯಾಮ ಮಾಡಿ ನಿಮ್ಮ ಬಿ ಪಿ ಯಾಕೆ ಇರ್ತದೆ ನಿಮ್ಮ ಜೀವನದಲ್ಲೇ ಬರಲ್ಲ. ಇದ್ರ ಬದಲಾಗಿ ನಾವೇನು ಮಾಡ್ತೀವಿ, ಬಿ ಪಿ ಮಾತ್ರೆ ತಗೊಳ್ತೀವಿ. ಅದರಿಂದ ಸೈಡ್ ಎಫೆಕ್ಟ್ ಆಗಿ ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಹೆಮರೇಜ್ಗಳಾಗ್ತವೆ, ಹಾಗೆ ಬ್ಲಡ್ ಕೆಮಿಸ್ಟ್ರಿ ಹಾಳಾಗಿ ಹಲವಾರು ಅನೇಮಿಕ್ ಪ್ರಾಬ್ಲಮ್ ಬರ್ತವೆ. ಅದರಿಂದ ಮತ್ತೆ ಶುಗರ್ ಬರುತ್ತೆ, ಸಂಧಿವಾತ ಬರ್ತದೆ, ನರಗಳ ದೌರ್ಬಲ್ಯತೆ ಉಂಟಾಗ್ತದೆ, ಲೈಂಗಿಕ ಸಮಸ್ಯೆಗಳು ಬರ್ತವೆ, ಹಲವಾರು ಮಾರಣಾಂತಿಕ ಸೈಡ್ ಎಫೆಕ್ಟ್ಗಳು ಬಿ ಪಿ ಮಾತ್ರೆಯನ್ನು ತೆಗೆದುಕೊಳ್ಳೋದ್ರಿಂದ ಆಗ್ತವೆ. ಆದರೆ ಬಿ ಪಿ ಮಾತ್ರೆ ಒಂದೇ ಸಲ ಬಿಡ್ಲಿಕ್ಕೆ ಬರೋದಿಲ್ಲ. ಸಹಜ ಸ್ಥಿತಿಗೆ ಬರೋವರೆಗೂ ಅದನ್ನು ಏನು ಮಾಡಬೇಕು, ಕಮ್ಮಿ ಮಾಡ್ತಾ ಕಮ್ಮಿ ಮಾಡ್ತಾ ಕಮ್ಮಿ ಮಾಡ್ತಾ ನಿಧಾನವಾಗಿ ಕಮ್ಮಿ ಮಾಡ್ತಾ ಕಮ್ಮಿ ಮಾಡ್ತಾ ಬಿಡಬೇಕು. ಯಾಕಂದರೆ ಬಿ ಪಿ ಮಾತ್ರೆ ಅಡಿಕ್ಷನ್ ಆಗಿರುತ್ತೆ ಶರೀರಕ್ಕೆ. ಇಷ್ಟೆಲ್ಲ ಮಾಡಿ ನಿಮ್ಮ ಬಿ ಪಿ ಸಮಸ್ಯೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಆದ್ಮೇಲೆ ನಿವಾರಣೆ ಮಾಡಿಕೊಳ್ಳುವ ಶಕ್ತಿ ನಿಮ್ಮ ಕೈಲಿದೆ. ನೀವು ಬಿ ಪಿ ಅಂದರೆ ಏನು ಅಂತ ಸರಿಯಾಗಿ ನಾವು ಹೇಳಿದ್ದನ್ನು ತಿಳ್ಕೊಬೇಕು. ಬ್ಲಾಕೇಜಸ್ಗಳಾಗಿರ್ತವೆ, ಅದನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕಾಗಿ ಪ್ರಾಣಾಯಾಮ, ಆಹಾರ ಪದ್ಧತಿ ಬದಲಾಯಿಸ್ಕೊಂಡ್ರೆ ಆಯ್ತಲ್ಲ. ಅದರ ಬದಲಾಗಿ ರಾಸಾಯನಿಕ ಔಷಧಿ ತಗೊಂಡು ಯಾಕೆ ಜೀವನದಲ್ಲಿ ಸಂಕಷ್ಟ ಅನುಭವಿಸ್ತೀರಾ? ಕಿಡ್ನಿ ಫೇಲ್ ಆದರೆ ಏನು ಪರಿಸ್ಥಿತಿ ಆಗುತ್ತೆ ಅಂತ ನಿಮಗೇನು ಗೊತ್ತು? ನರಕ ಯಾತನೆ.
ಕೋಟ್ಯಾಂತರ ರೂಪಾಯಿಗಟ್ಟಲೆ ಖರ್ಚಾಗುತ್ತೆ, ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿಗಟ್ಟಲೆ ಖರ್ಚಾಗ್ತದೆ. ಹಾರ್ಟ್ ಅಟ್ಯಾಕ್ ಆದರೆ ಮುಗಿದೋಯ್ತು, ಜೀವನನೇ ಮುಗೀತು. ಒಂದು ಸರಿ ಹಾರ್ಟ್ ನಿಂತರೆ ಮತ್ತೆ ಶುರು ಮಾಡ್ಲಿಕ್ಕೆ ಕಷ್ಟ, ಆಗೋದೇ ಇಲ್ಲ. ಅದಕ್ಕೆ ಸಹಜವಾಗಿರೋ ಪ್ರಕ್ರಿಯೆಯಲ್ಲಿ ನೀವು ಗುಣ ಆಗೋ ಪ್ರಯತ್ನ ಮಾಡಿ. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಕರ್ನಾಟಕ ಹಾಗೂ ಭಾರತದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರ ಬೇಕು. ಏನಂದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಇದ್ರೇ ನಾವಿಂಥ ವಿಚಾರಗಳನ್ನು ಹೆಚ್ಚು ಪ್ರಚಾರ ಪ್ರಸಾರ ಮಾಡಲಿಕ್ಕಾಗೋದು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಬೇಕು. ಏನಂದರೆ ಹೊಸ ಹೊಸ ವಿಡಿಯೋಗಳು ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಮಾತ್ರ ಬರೋದು. ಈ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸೋ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ಇಲ್ಲಾಂದರೆ ನಮ್ಮ ತಾತ ಮುತ್ತಾತ ಎಷ್ಟು ವರ್ಷ ಬದುಕ್ತಿದ್ರು ಅಷ್ಟು ವರ್ಷ ನಾವು ಬದುಕ್ತಾ ಇಲ್ಲ. ಹಿಂದೆ ಬಿ ಪಿನ ಚಿಕ್ಕ ವಯಸ್ಸಲ್ಲಿ ಬಿ ಪಿ ಅನ್ನೋ ಕಾಯಿಲೆನೇ ನೋಡಿರಲಿಲ್ಲ, ಶುಗರ್ ಅನ್ನೋ ಕಾಯಿಲೆನೇ ನೋಡಿರಲಿಲ್ಲ, ಅವರು ಸಹಜವಾಗಿ ಬದುಕ್ತಾಯಿದ್ರು. ಆದರೆ ನಾವು ಇತ್ತೀಚಿನ ಆಹಾರ ಪದ್ಧತಿ, ಸ್ಟ್ರೆಸ್ಸು ಇವುಗಳಿಂದ ತೊಂದರೆ ಉಂಟಾಗ್ತಾಯಿದೆ. ಅವ್ರ ಜೀವನವೇ ಸಹಜ ಯೋಗ ಆಗಿತ್ತು. ಆದರೆ ನಾವೀಗ ಈ ಯೋಗ ಮಾಡುವ ಅನಿವಾರ್ಯತೆಯಲ್ಲಿದ್ದೇವೆ. ಈ ವಿದ್ಯೆನ ನಮ್ಮ ಮುಂದಿನ ಪೀಳಿಗೆ ಕಲಿಸ್ಬೇಕು. ಅವ್ರು ನೂರು ವರ್ಷ ಬದುಕಿದರೆ ನಾವು ಅರವತ್ತು ವರ್ಷನೂ ಬದುಕೋಕ್ಕಾಗ್ತಿಲ್ಲ. ಮುಂದಿನ ಜನ್ರೇಷನ್ ಮೂವತ್ತು ನಲವತ್ತು ವರ್ಷಕ್ಕೆ ಸಾಯೋ ಪರಿಸ್ಥಿತಿ ಬರಬಾರ್ದು ಅಂದರೆ ಈ ವಿಚಾರವನ್ನು ನಾವೆಲ್ಲರಿಗೂ ಹರಡುವ ಪ್ರಯತ್ನ ಮಾಡಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳೋ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಬದುಕ್ಬೋದು. ಮತ್ತು ಈ ಒಂದು ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಅಭ್ಯಾಸಗಳನ್ನು ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು. ಹಾಗೂ ವಿಪರೀತವಾಗಿ ಏನಾದರೂ ಹೃದಯದ ಸಮಸ್ಯೆ, ಕಿಡ್ನಿ ಸಮಸ್ಯೆ ಇರೋರು ವೈದ್ಯರ ಸಲಹೆಗನುಸಾರವಾಗಿ ಮಾಡಬೇಕು. ಉಳಿದಂತೆ ಎಲ್ಲರೂ ಇದರ ಅಭ್ಯಾಸವನ್ನು ಮಾಡ್ಬೋದು. ಗರ್ಭಿಣಿ ಅವಸ್ಥೆಯಲ್ಲಿ ಕೆಲವೊಂದಿಷ್ಟು ವಿಶೇಷವಾಗಿ ಬಿ ಪಿಗೆ ವಿಶೇಷವಾಗಿ ಯೋಗಾಭ್ಯಾಸ ಇರ್ತದೆ. ಅದನ್ನು ಗರ್ಭಿಣಿಯರಿಗೇ ಬೇರೆ ತರಬೇತಿಯನ್ನು ಹೇಳಬೇಕಾಗ್ತದೆ. ಅದಕ್ಕೆ ಆ ಗರ್ಭಿಣಿ ಅವಸ್ಥೆಯಲ್ಲಿ ಬಿ ಪಿ ಜಾಸ್ತಿ ಆದರೆ ಅಂಥವ್ರು ನೀವು ಕರೆಕ್ಟಾಗಿ ಆ ಗುರುಗಳ ಮಾರ್ಗದರ್ಶನದಲ್ಲಿ ಕೆಲವೊಂದಿಷ್ಟು ಪ್ರಾಣಾಯಾಮಗಳನ್ನು, ಅದು ಭ್ರಾಮರಿ ಪ್ರಾಣಾಯಾಮ ಆಗಿರ್ಬೋದು, ಅನುಲೋಮ ವಿಲೋಮ ಆಗಿರ್ಬೋದು, ಅವುಗಳನ್ನ ಕಲಿಬೇಕಾಗ್ತದೆ. ಅದನ್ನು ವಿಶೇಷವಾಗಿ ಬೇರೆ ರೀತಿಯಲ್ಲಿ ಅದನ್ನು ಹೇಳಬೇಕಾಗ್ತದೆ. ಅದಕ್ಕೆ ಈ ಒಂದು ಎಪಿಸೋಡ್ನಲ್ಲಿ ಕೇವಲ ನಾವು ಬೇರೆ ಯಾರ್ಯಾರಿಗೆಲ್ಲ ಅಭ್ಯಾಸ ಮಾಡ್ಬೇಕಂತ ಹೇಳಿದ್ವಿ ಅವರನ್ನು ಕುರಿತಾಗಿ ಹೇಳಿರ್ತಕ್ಕಂಥದ್ದು, ಅವರ ಅಭ್ಯಾಸ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.